Hi friends, ಎಲ್ಲರಿಗೂ ನಮಸ್ಕಾರ. ಕನ್ನಡ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ Linux in Kannada ವಿಡಿಯೋ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಈ ವಿಡಿಯೋ ಸೀರೀಸಲ್ಲಿ ನಾವು ಕಾಮನ್ಲಿ ಯೂಸ್ಡ್ ಇಂಪಾರ್ಟೆಂಟ್ Linux ಕಮಾಂಡ್ನ ಕಲಿತಾ ಇದ್ದೀವಿ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು how can we create a new file without any content using a Linux command, ಒಂದು Linux ಕಮಾಂಡ್ನ ಯೂಸ್ ಮಾಡಿಕೊಂಡು ಹೇಗೆ ಒಂದು BLANK ಫೈಲ್ನ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಶುರು ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಕಲಿ Linux ಆಪ್ರೇಟಿಂಗ್ ಸಿಸ್ಟಮ್ನ ವರ್ಚುವಲ್ ಮಷೀನಲ್ಲಿ ರನ್ ಮಾಡ್ತಾ ಇದ್ದೀನಿ. ಸೊ ನಾವು ಕಲಿ Linux ಆಪ್ರೇಟಿಂಗ್ ಸಿಸ್ಟಮ್ ಅಥವಾ ಯಾವುದೇ ಒಂದು Linux ಆಪ್ರೇಟಿಂಗ್ ಸಿಸ್ಟಮ್ನ graphical user interface, for example your mouse ಮತ್ತು ಕೀಬೋರ್ಡ್ ಯೂಸ್ ಮಾಡಿಕೊಂಡು ಈ ರೀತಿ ಫೈಲ್ನ ಎಕ್ಸ್ಪ್ಲೋರ್ ಮಾಡ್ಬೋದು, ಕರೆಕ್ಟ್ ಅಲ್ವಾ? ಅದೇ ರೀತಿ ನೀವು ಕಮಾಂಡ್ ಲೈನ್ ಇಂಟರ್ಫೇಸ್ ಅಥವಾ ಟರ್ಮಿನಲ್ ಮೂಲಕ ನೀವು ಕೆಲವೊಂದು ಇಂಪಾರ್ಟೆಂಟ್ ಆಪ್ರೇಷನ್ಸ್ನ ಮಾಡ್ಬೋದು. Okay, so let us see an example. So ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ ಎಸ್ ಕಮಾಂಡ್ ಯೂಸ್ ಮಾಡಿದ್ರೆ ಏನು ಗೊತ್ತಾಗುತ್ತೆ ನಿಮಗೆ? ಕರೆಂಟ್ ವರ್ಕಿಂಗ್ ಡೈರೆಕ್ಟರಿ ಇದು ಕಂಟೆಂಟ್ ಗೊತ್ತಾಗುತ್ತೆ, ಅಂದರೆ ಕರೆಂಟ್ ಫೋಲ್ಡರ್ದು. ಕೋ ಕರೆಂಟ್ ಫೋಲ್ಡರ್ನ ನೋಡೋದಕ್ಕೆ print working directory P W D command use ಮಾಡ್ತೀವಿ. ಹೋಮ್ ಒಳಗಡೆ ಕಲಿಯನ್ನ ಫೋಲ್ಡರ್ ಒಳಗಡೆ ಇದ್ದೀವಿ ಕರೆಂಟ್ಲಿ. ಈಗ ಟರ್ಮಿನಲ್ಲು ಎಲ್ಲಿಗೆ ಪಾಯಿಂಟ್ ಆಗಿದೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಹೋಮ್ ಅಂತ ಫೋಲ್ಡರ್ ಇದೆ ನಿಮ್ಮ ಡೆಸ್ಕ್ಟಾಪ್ ಮೇಲೆ. ಅದನ್ನು ಡಬಲ್ ಕ್ಲಿಕ್ ಮಾಡಿದ್ರೆ ನೀವು ನಮ್ಮ ಪಾತ್ ನೋಡಿ, ಹೋಮ್ ಒಳಗಡೆ ಕಲಿ ಅಂತ ಫೋಲ್ಡರ್ ಇದೆ, ಅದರೊಳಗಡೆ ಇದೆಲ್ಲ ಕಂಟೆಂಟ್ ಇದೆ: desktop, document, downloads, music, picture, public, template, videos. That's what we are seeing here, correct ಅಲ್ವಾ? So L P W D use ಮಾಡಿದ್ರೆ ಏನಾಗುತ್ತೆ? ಪ್ರಿಂಟ್ ವರ್ಕಿಂಗ್ ಡೈರೆಕ್ಟ್ರಿ, ಹೋಮ್ ಒಳಗಡೆ ಕಲೀಲಿದ್ದೀವಿ. ಲೆಫ್ಟ್ ಹ್ಯಾಂಡ್ ಸೈಡು ನಾವು ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಯೂಸ್ ಮಾಡಿಕೊಂಡು ನ್ಯಾವಿಗೇಟ್ ಮಾಡ್ತಿದ್ದೀವಿ. ಇಲ್ಲಿ ನೋಡಿ, ಎಲ್ ಎಸ್ ಕಮಾಂಡ್ ಯೂಸ್ ಮಾಡಿದ್ರೆ ಕರೆಂಟ್ ಪಾತಲ್ಲಿರೋದು ಕಂಟೆಂಟ್ ಎಲ್ಲ ತೋರಿಸುತ್ತೆ, which is nothing but ನೀವು ಲೆಫ್ಟ್ ಹ್ಯಾಂಡ್ ಸೈಡ್ ನೋಡ್ತಿರಲ್ಲ ಏನು. ಸೊ ಈ ಫೋಲ್ಡರ್ ಒಳಗಡೆ ನಾವೊಂದು ಈಗ ಟೆಕ್ಸ್ಟ್ ಫೈಲ್ನ ಕ್ರಿಯೇಟ್ ಮಾಡೋಣ. ಟೆಕ್ಸ್ಟ್ ಫೈಲ್ನ ಕ್ರಿಯೇಟ್ ಮಾಡೋದಕ್ಕೆ ಕಮಾಂಡ್ ಯೂಸ್ ಯಾವ್ದು ಯೂಸ್ ಮಾಡ್ತೀವಿ ಅಂದರೆ ಟಚ್ ಅಂತ ಯೂಸ್ ಮಾಡ್ತೀವಿ. Touch Venu dot T X T. ಈ ಟಚ್ ಕಮಾಂಡ್ ಏನು ಮಾಡುತ್ತೆ ಅಂದರೆ ಒಂದು BLANK ಫೈಲ್ನ ಕ್ರಿಯೇಟ್ ಮಾಡುತ್ತೆ. ಆ ಫೈಲ್ ನೇಮ್ ಏನು ಹೇಳಿ? Venu dot T X T. ನಾನು ಇವಾಗ ಎಂಟರ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಕಾಣುತ್ತಿದೆಯಲ್ಲ ಈ ಫೋಲ್ಡರ್ ಪಾತಲ್ಲಿ ಹೋಮ್ ಒಳಗಡೆ ಕಲಿ ಒಳಗಡೆ ಹೋಮ್ ಸ್ಲ್ಯಾಶ್ ಕಲಿ ಫೋಲ್ಡರ್ ಒಳಗಡೆ ಒಂದು ಟೆಕ್ಸ್ಟ್ ಫೈಲ್ ಕ್ರಿಯೇಟ್ ಆಗುತ್ತೆ. ಗೊತ್ತಾಗ್ತಿದ್ದಿಲ್ಲ? ಅದೇ ರೀತಿ let us create one more text file. Touch enter ಮಾಡಿದ್ರೆ ಸಿ ಇಲ್ಲಿ ನೋಡಿ, ಜ್ಞಾನ ಡಾಟ್ ಟಿ ಎಕ್ಸ್ ಟಿ ಅಂತ ಒಂದು ಫೈಲ್ ಕ್ರಿಯೇಟ್ ಆಯಿತು. ಈ ಫೈಲ್ ಏನು ಕ್ರಿಯೇಟ್ ಆಗಿದೆಯಲ್ಲ ಟಚ್ ಕಮಾಂಡಲ್ಲಿ, ಆ ಟೆಕ್ಸ್ಟ್ ಫೈಲ್ಗಳು BLANK ಟೆಕ್ಸ್ಟ್ ಫೈಲ್ ಆಗಿರುತ್ತೆ, ಅದರೊಳಗಡೆ ಏನು ಕಂಟೆಂಟ್ ಇರಲ್ಲ. For example, you wanted to create a ಕ್ವಿಕ್ಲಿ ಒಂದು ಟೆಕ್ಸ್ಟ್ BLANK ಟೆಕ್ಸ್ಟ್ ಫೈಲ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಟಚ್ ಕಮಾಂಡ್ ಯೂಸ್ ಮಾಡ್ಬೋದು. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಹೋಪ್ಫುಲಿ ನಿಮಗೆ ಈ ವಿಡಿಯೋದಲ್ಲಿ ಟಚ್ ಕಮಾಂಡ್ನ ಯೂಸ್ ಮಾಡಿಕೊಂಡು ಹೇಗೆ ಒಂದು BLANK ಫೈಲ್ನ ಕ್ರಿಯೇಟ್ ಮಾಡೋದು Linux ಆಪ್ರೇಟಿಂಗ್ ಸಿಸ್ಟಮಲ್ಲಿ ಅಂತ ಗೊತ್ತಾಯಿತು ಅನ್ಕೋತೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮಲ್ಲಿ ಯಾರಿಗಾದ್ರೂ ಕಂಪ್ಲೀಟ್ Linux in Kannada ಅಂದರೆ ಲೈನಿಕ್ಸ್ನ ಕನ್ನಡದಲ್ಲಿ ಕಲಿಬೇಕು ಅಂತ ಆಸಕ್ತಿ ಇದ್ದರೆ already Linux in Kannada video course ready ಇದೆ. ನಿಮ್ಮಲ್ಲಿ ಎಷ್ಟೊಂದು ಜನ ಪರ್ಚೇಸ್ ಮಾಡಿ ಆ ವಿಡಿಯೋ ಕೋರ್ಸ್ನ ಕಂಪ್ಲೀಟ್ ಮಾಡಿದ್ದೀರಾ. ನಿಮಗೇನಾದ್ರೂ ಈ Linux in Kannada ವಿಡಿಯೋ ಕೋರ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕ್ ಯೂಸ್ ಮಾಡಿಕೊಂಡು ನೀವು ವಿಡಿಯೋ ಕೋರ್ಸ್ನ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡಾದಮೇಲೆ ನಿಮಗೆ ಕಂಪ್ಲೀಟ್ ವಿಡಿಯೋಸ್ ಕೋರ್ಸ್ ಏನಿದೆಯಲ್ಲ ಅದಕ್ಕೆ ಆಕ್ಸೆಸ್ ಸಿಗುತ್ತೆ. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆಲ್ಸೋ ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ಟಾಪಿಕ್ ರಿಲೇಟೆಡ್ ವಿಡಿಯೋ ಬೇಕು ಅಂತ ನನಗೆ ಈ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ that ನಾನು ನಿಮಗೋಸ್ಕರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you so much friends. ಧನ್ಯವಾದಗಳು.